ಆದಿಜಾಂಬವ ಕ್ಷೇಮಾಭಿವೃದ್ಧಿ ಸಂಘವು ಭಾನುವಾರ shivamogga ನಗರದ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ambedkarjayanti ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎನ್ ಪ್ರಕಾಶ್ ಅವರು ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಸಂಘಟನೆಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಗೌರವಾಧ್ಯಕ್ಷರಾದ ದೇವೇಂದ್ರಪ್ಪ, ದಲಿತ ಸಂಘಟನೆಯ ಮುಖಂಡರಾದ ರಾಜಕುಮಾರ್, ಸಂಘಟನೆ ಜಿಲ್ಲಾಧ್ಯಕ್ಷ ಕರಿಬಸಪ್ಪ, ಮುಖಂಡರಾದ ಆರನಹಳ್ಳಿ ಅಳದಪ್ಪ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇವತ್ತು ಹಮ್ಮಿಕೊಂಡಿರೋದು ಇದು ವಿಶೇಷ ಮೈಲುಗಲ್ಲಾಗಿದೆ. ಇಂತಹ ಕ- ಇಂತಹ ಕಾರ್ಯಕ್ರಮಗಳ ಮುಖಾಂತರ ಬಾಬಾ ಸಾಹೇಬ್ ಏನು ಶಿಕ್ಷಣಕ್ಕೆ ಒತ್ತು ಕೊಟ್ಟರು, ಜ್ಞಾನಕ್ಕೆ ಒತ್ತು ಕೊಟ್ಟರು, ಅರಿವಿಗೆ ಒತ್ತು ಕೊಟ್ಟರು, ವ- ಮ- ದಲಿತ ಮಕ್ಕಳು ವಿದ್ಯಾವಂತರಾಗಬೇಕಂತ ಅರಿವು ಅರಿವಿಗೆ ಜ್ಞಾನವನ್ನು ಕೊಡ್ಬೇಕನ್ನೋ ವಿಚಾರಕ್ಕೆ ಬೆಂಬಲ ಕೊಟ್ಟರು. ಇಂತಹ ವಿಚಾರದ ಅಡಿಯಲ್ಲಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಆಗಿದ್ದ ಪ್ರಕಾಶ್ ಅವರು ಅವರ ಅಂಬೇಡ್ಕರ್ ದಾರಿಯಲ್ಲಿ, ಅಂಬೇಡ್ಕರ್ ತತ್ವ ಸಿದ್ಧಾಂತದ ಅಡಿಯಲ್ಲಿ ಬಡ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ಹೆಣ್ಮಕ್ಳು ಮತ್ತೆ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ಹುಡುಗರಿಗೆ ಆ ಪ್ರತಿಭಾ ಪುರಸ್ಕಾರವನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೆಯ ಜನ್ಮದಿನದ ಜನ್ಮದಿನದ ಅಂಗವಾಗಿ ಇವತ್ತು ಐತಿಹಾಸಿಕ ನಿರ್ಣಯವನ್ನು ತಗೊಂಡು ಗುರು ಮತ್ತು ಗುರುಗಳು ಮತ್ತು ಹಿರಿಯರ ಆಶೀರ್ವಾದದೊಂದಿಗೆ ಇವತ್ತು ಈ ಸನ್ಮಾನ ಕಾರ್ಯಕ್ರಮ ಮಕ್ಕಳಿಗೆ ಎಲ್ಲ ಸಮಿತಿಯ ಸದಸ್ಯರು, ಸ್ನೇಹಿತರು, ಹಿರಿಯರು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ದಲಿತ ಸಂಘ ಸಮಿತಿಯ ಸ- ಸದಸ್ಯರುಗಳು ಮತ್ತೆ ಅಂಬೇಡ್ಕರ್ ಅಭಿಮಾನಿಗಳು ಈ ಮಕ್ಕಳಿಗೆ ಒಳ್ಳೇದಾಗ್ಲಿ, ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳ್ತಾ ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ನಮ್ಮ ಗಾಳಿ ಪ್ರಕಾಶ್ ಅವರು ವೇದಿಕೆ ಮೇಲೆ ಬಂದು ಮಾಲಾರ್ಪಣೆ ಮಾಡಿ ಅವರಿಗೆ ಆ, ಸ್ವಾಗತ ಮತ್ತೆ ಅವರಿಗೆ ಗೌರವ ಸಮರ್ಪಣೆ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ನಾವು ಈ ಎಲ್ಲ ಸದಸ್ಯರ ಪರವಾಗಿ ಕೋರ್ಕೊಂಡು.
ಸ್ನೇಹಿತರೆ, ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ಇಡೀ ಜಿಲ್ಲೆಯಲ್ಲಿ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಿದ್ವಿ. ನನ್ನ ಹೆಸರು ಎನ್ ಪ್ರಕಾಶ್, ರಾಜ್ಯಾಧ್ಯಕ್ಷರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದಿತ್ಯ ಸಂಘ ಸಮಿತಿ. ಇಡೀ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಪ್ರತಿಭಾವಂತ ಒಂದು ಪುರಸ್ಕಾರ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಅನೇಕ ಕವಿಗಳು, ಹೋರಾಟಗಾರರು ಇಡೀ ಜಿಲ್ಲೆಗೆ ಒಂದು ವಿಶೇಷವಾಗಿ ತಂದುಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಂಘ ಸಂಸ್ಥೆಗಳಿಂದ ಎಲ್ಲ ಒಂದು ಸಹಕಾರದೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದಿಜಾಂಬವ ರಾಜ್ಯ ಸಮಿತಿಯಿಂದ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರು ಜಯಂತಿ ಅಂಗವಾಗಿ ಪ್ರತಿಭಾ ಪುರಸ್ಕಾರವನ್ನು ಅಂಬೇಡ್ಕರ್ ಭವನದಲ್ಲಿ ಆಚರಿಸುವವರಿಗೆ ನಮ್ಮ ಎಲ್ಲ ಹಿರಿಯ ನಾಯಕರು ಆಶೀರ್ವಾದದಿಂದ ಈ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ವತಿಯಿಂದ ವಿಶೇಷವಾದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ನಾವು ಸ್ವಾಗತ ಕೋರುತ್ತಾ, ನಮ್ಮ ಸಂಘ ವತಿಯಿಂದ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾಗಿ ಪ್ರತಿ ಪುರಸ್ಕಾರವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ವೇದಿಕೆ. ಜಿಲ್ಲೆಯ ಜಿಲ್ಲೆಯ ಡಿ ಎಸ್ ಎಸ್ ಜಿಲ್ಲಾಧ್ಯಕ್ಷರಾದಂತ, ನನ್ನ ಗುರುಗಳಾದಂತ, ನನ್ನ ನೆಚ್ಚಿನ ಆತ್ಮ ಆ, ಗುರುಗಳಾದಂತ ನಮ್ಮ ರಾಜ್ಕುಮಾರ್ ಸರ್ ಬಂದರೆ, ಅದೇ ರೀತಿ ವೇದಿಕೆ ಮೇಲೆ ಕುಂತಂತ ಎಲ್ಲ ಡಿ ಎಸ್ ಎಸ್ ಮುಖಂಡರುಗಳು ಈ ವೇದಿಕೆ ಆಗಮಿಸ್ತಾರೆ. ನಾನು ಹೆಚ್ಚು ನಮಗೆ ನಮಗೆ ಏನ್ ವೇದಿಕೆ ಮೇಲೆ ಕುಂತಾರೆ, ನಮಗೆಲ್ಲ ಹಿರಿಯರಾಗಿರ್ಬೋದು, ಎಲ್ಲರೂ ಆಗಮಿಸಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ. ಬಿಡಿ, ಅದನ್ನು ಬಿಡಿ.
ಈಗ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೇ ಹಾಗೂ ನಮ್ಮ ಅಭಿಮಾನಿ ವಿಶ್ವಾಸಿಗರೇ ಮತ್ತು ಅಣ್ಣ ತಮ್ಮಂದಿರೇ, ಈ ಒಂದು ಕಾರ್ಯಕ್ರಮವನ್ನ ಆದಿಜಾಂಬವ ಅಭಿವೃದ್ಧಿ ಸಂಘದವರು ಇವತ್ತು ಹಮ್ಮಿಕೊಂಡಿರೋದು ಒಂದು ವಿಶೇಷ ಮೈಲುಗಲ್ಲಾಗಿದೆ.
ಓಯ್, ಅನ್ಕೊಡಿ ಇವ್ರ ಕೈ ಸಾವಿರ ಇಸ್ಕೊಳ್ರಿ.
ಇಂತಹ ಕ- ಇಂತಹ ಕಾರ್ಯಕ್ರಮಗಳ ಮುಖಾಂತರ ಬಾಬಾ ಸಾಹೇಬ್ರು ಏನು ಶಿಕ್ಷಣಕ್ಕೆ ಒತ್ತು ಕೊಟ್ಟರು, ಜ್ಞಾನಕ್ಕೆ ಒತ್ತು ಕೊಟ್ಟರು, ಅರಿವಿಗೆ ಒತ್ತು ಕೊಟ್ಟರು, ವ- ಮ- ದಲಿತ ಮಕ್ಕಳು ವಿದ್ಯಾವಂತರಾಗಬೇಕಂತ ಅರಿವು ಅರಿವಿಗೆ ಜ್ಞಾನವನ್ನು ಕೊಡ್ಬೇಕನ್ನೋ ವಿಚಾರಕ್ಕೆ ಬೆಂಬಲ ಕೊಟ್ಟರು. ಇಂತಹ ವಿಚಾರದ ಅಡಿಯಲ್ಲಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದ ಪ್ರಕಾಶ್ ಅವರು ಅವರ ಅಂಬೇಡ್ಕರ್ ದಾರಿಯಲ್ಲಿ, ಅಂಬೇಡ್ಕರ್ ತತ್ವ ಸಿದ್ಧಾಂತದ ಅಡಿಯಲ್ಲಿ ಬಡ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ಹೆಣ್ಮಕ್ಳು ಮತ್ತೆ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ಹುಡುಗರಿಗೆ ಆ, ಪ್ರತಿಭಾ ಪುರಸ್ಕಾರವನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೆಯ ಜನ್ಮದಿನದ ಜನ್ಮದಿನದ ಅಂಗವಾಗಿ ಇವತ್ತು ಐತಿಹಾಸಿಕ ನಿರ್ಣಯವನ್ನು ತಗೊಂಡು ಗುರು ಮತ್ತು ಈ- ಗುರುಗಳು ಮತ್ತು ಹಿರಿಯರ ಆಶೀರ್ವಾದದೊಂದಿಗೆ ಇವತ್ತು ಈ ಸನ್ಮಾನ ಕಾರ್ಯಕ್ರಮ ಮಕ್ಕಳಿಗೆ ಎಲ್ಲ ಸಮಿತಿಯ ಸದಸ್ಯರು, ಸ್ನೇಹಿತರು, ಹಿರಿಯರು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ದಲಿತ ಸಂಘ ಸಮಿತಿಯ ಸ- ಸದಸ್ಯರುಗಳು ಮತ್ತೆ ಅಂಬೇಡ್ಕರ್ ಅಭಿಮಾನಿಗಳು ಈ ಮಕ್ಕಳಿಗೆ ಒಳ್ಳೇದಾಗಲಿ, ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳ್ತಾ ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ನರಸಿಂಹಮೂರ್ತಿ ಅವರು, ನಮ್ಮ ಕ- ಲಿಗಾಡಿ ಪ್ರಕಾಶ್ ಅವರು ವೇದಿಕೆ ಮೇಲೆ ಬಂದು ಮಾಲಾರ್ಪಣೆ ಮಾಡಿ ಅವರಿಗೆ ಆ, ಸ್ವಾಗತ ಮತ್ತೆ ಅವರಿಗೆ ಗೌರವ ಸಮರ್ಪಣೆ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ನಾನು ಈ ಎಲ್ಲ ಸಮಿತಿ ಪರವಾಗಿ ಕೋರ್ತೀನಿ ಬಂಧುಗಳೇ.
ಇಲ್ಲೊಂದು.